ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿ ಕೀರ್ನಳ್ಳಿ ಗ್ರಾಮದ ನಿವಾಸಿಗಳಾದ ಸುಶೀಲಮ್ಮ ಮತ್ತು ಅವರ ಮಗ ಪರಮೇಶ್ ವಾಸ ಮಾಡುವ ಮನೆಗೆ ಸುಮಾರು ಮೂವತ್ತು ವರ್ಷಗಳಿಂದಲೂ ಕುಡಿಯುವ ನೀರಿನ ಸಂಪರ್ಕವನ್ನು ಕಲ್ಪಿಸಿಕೊಡದೆ ಆ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಸತಾಯಿಸುತ್ತಿದ್ದರಿಂದ ಈ ದಿನ ಕರ್ನಾಟಕ ರಾಜ್ಯ ಪ್ರಜಾ ಪಾರ್ಟಿ ರೈತ ಪರ್ವ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಬಿ ಶಿವಣ್ಣರವರ ನೇತೃತ್ವದಲ್ಲಿ ಪಕ್ಷದ ನಿಯೋಗವು ಭೇಟಿ ಸುಶೀಲಮ್ಮರವರ ಮನೆಗೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲಿಸಿ ಕೂಡಲೇ ಇವರಿಗೆ ಕುಡಿಯುವ ನೀರಿನ ಸಂಪರ್ಕವನ್ನು ಕಲ್ಪಿಸುವಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ದೂರವಾಣಿಯ ಮೂಲಕ ಮೌಖಿಕವಾಗಿ ಮನವಿ ಸಲ್ಲಿಸಿ ಸಮಸ್ಯೆ ಬಗೆಹರಿಸುವಂತೆ ತಿಳಿಸಿದ ಮೇಲೆ ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದರು.
ಏನು ಈಗ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿ ಕಿರ್ನಳ್ಳಿ ಗ್ರಾಮಕ್ಕೆ ನಾವು ಭೇಟಿ ಕೊಟ್ಟಿರುವಂತದ್ದು. ಏನು ವಿಚಾರ ಅಂತಂದ್ರೆ, ಯಾವುದೇ ಒಬ್ಬ ನಾಗರಿಕನಿಗೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂತಹ ಸೌಲಭ್ಯಗಳೇನಿದೆ, ಕುಡಿಯುವ ನೀರಿರ್ಬೋದು, ವಿದ್ಯುತ್ ಸಂಪರ್ಕ ಇರ್ಬೋದು, ಮತ್ತೆ ಗಾಳಿ ಬೆಳಕಿನ ಸೌಲಭ್ಯಗಳಿರ್ಬೋದು, ಅದನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗ್ಬೇಕಾಗತ್ತೆ. ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ರಾವಂದೂರಿನ ಕಿರ್ನಳ್ಳಿ ಗ್ರಾಮದ ಪರಮೇಶ್ ಅವರು ನಮಗೆ ಬಂದು ನಿನ್ನೆ ಒಂದು ಮನವಿಯನ್ನು ಮಾಡ್ಕೊಂಡಿದ್ರು. ಈ ತರ ನಮ್ಮ ಗ್ರಾಮದಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ಮನೆ ಕಟ್ಕೊಂಡು ನಾನು ವಾಸವಾಗಿದ್ದೀನಿ, ಆದರೆ ನನಗೆ ಕುಡಿಯೋ ನೀರಿನ ಒಂದು ಸಂಪರ್ಕವನ್ನ ನಮ್ಮ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೊಡ್ತಾ ಇಲ್ಲ ಅಂತೇಳಿ ಒಂದು ಆಪಾದನೆಯನ್ನ ಮಾಡಿ ಒಂದು ಮನವಿಯನ್ನು ಸಲ್ಲಿಸಿದ್ರು.
ಈ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಮ್ಮ, ಯುವ ಘಟಕದ ಸಂಚಾಲಕರಾದ ಕುಮಾರಿ ಆರ್ಯ, ರೈತ ಘಟಕದ ಸಂಚಾಲಕರು ಶ್ರೀ ಕೃಷ್ಣೇಗೌಡ, ಮುಖಂಡರುಗಳಾದ ಕುಮಾರ್, ಮಂಜುಳಾ ಮತ್ತು ರೇಸ್ ಕುಮಾರ್, ಸತ್ಯಪ್ರಕಾಶ್ ಹಾಗೂ ಗ್ರಾಮದ ಮುಖಂಡರು ಮುಂತಾದವರು ಹಾಜರಿದ್ದರು.
ಆ ಒಂದು ಸಂಬಂಧ ಇವತ್ತು ನಾವು ಕಿರ್ನಳ್ಳಿ ಗ್ರಾಮಕ್ಕೆ ಅವರ ಮನೆಯ ಬಳಿ ಬಂದು ಭೇಟಿ ಕೊಟ್ಟಿರುವಂತದ್ದು. ಇವತ್ತು ಏನು ರಾವಂದೂರು ಆ, ಹೋಬಳಿಗೆ ಸಂಬಂಧಪಟ್ಟ ಕಿರ್ನಳ್ಳಿ ಗ್ರಾಮ ಇದೆ. ಹಲವಾರು ಜನರು ಸಹ ಹಲವಾರು ದೂರುಗಳನ್ನ ಮಾಡ್ತಾ ಇದ್ರು, ನಮಗೂ ಸಹ ಮೂಲಭೂತವಾಗಿ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾ ಇಲ್ಲ ಅಂತೇಳಿ. ಹಾಗಾಗಿ ಆ ವಿಚಾರವಾಗಿ ನಾನು ಆಮೇಲೆ ಮುಂದುವರೆದು ಮಾತಾಡ್ತೀನಿ. ಆ ವಿಚಾರವಾಗಿ ಮನೆಯ ಮಾಲೀಕರು ಪರಮೇಶ್ವರ್ ಅವರು ಮಾತಾಡ್ತಕ್ಕಂಥದ್ದನ್ನ ಮಾಡ್ತಾರೆ, ಅದಾದ ನಂತರದಲ್ಲಿ ನಾನು ಮಾತಾಡ್ತೀನಿ.
ಸರ್, ನಾವಿಲ್ಲಿ ಬಂದು ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷ ಆಗಿತ್ತು. ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ನಮಗೆ. ನಮಗೆ ಪ್ರಜಾರಕ್ಷಾ ಕರ್ನಾಟಕ ಪ್ರಜಾ ಪಾರ್ಟಿಯವರು ಅವ್ರನ್ನ ಭೇಟಿ ಮಾಡುವ, ನಿಮ್ಮನ್ನೆಲ್ಲ ಭೇಟಿ ಮಾಡಿ ನಿಮಗೆ ನಮ್ಮ ಕುಂದು ಕೊರತೆ ಎಲ್ಲಾನು ನಿಮಗೆ ತಿಳಿಸಿ, ನಾವು ಸುಮಾರು ಮೂವತ್ತೈದು ವರ್ಷದಿಂದ ಇಲ್ಲಿ ವಾಸ ಇದ್ದೀವಿ. ಕರೆಂಟ್ ಬಿಲ್ ಐತೆ, ಮನೆ ಐತೆ, ಬೇರೆನೈತೆ, ಮತ್ತೆ ಈ ಅದೇ ಪಂಚಾಯತಿಲಿ ನಮಗೆ ಕೊಟ್ಟಿಗೆ ಬಿಲ್ ಕೊಟ್ಟಿದ್ದಾರೆ. ಆದ್ರೆ ನಮಗೆ ಕುಡಿಯೋ ನೀರಿನ ವ್ಯವಸ್ಥೆ ಒಂದು ಮಾಡ್ಕೊಡ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ಇದು ನೀರಿನ ವ್ಯವಸ್ಥೆ ನಮಗೆ ಮಾಡ್ಕೊಡ್ಬೇಕು ಅಂತ ನಿಮ್ಮನ್ನ ಕೇಳ್ಕೊತಾ ಇದೀವಿ ಸರ್.
ಏನು ಈಗ ಈಗ ಈಗಾಗಲೇ ಮನೆ ಮಾಲೀಕರು ಮಾತಾಡಿದ್ದಾರೆ. ಏನು ನಾನು ಮೊದಲೇ ಹೇಳಿದ ಹಾಗೆ ನೀರಿನ ಕುಡಿಯೋ ನೀರಿನ ವ್ಯವಸ್ಥೆ ಪ್ರತಿಯೊಬ್ಬ ನಾಗರಿಕನಿಗೂ ಸಹ ಮೂಲಭೂತವಾದಂತಹ ಸೌಕರ್ಯ, ಅದನ್ನು ಕೊಡಬೇಕಾದದ್ದು ಸರ್ಕಾರದ ಕರ್ತವ್ಯ. ಗ್ರಾಮ ಪಂಚಾಯತ್ ಅಧಿಕಾರಿಗಳಿದ್ದಾರೆ. ಅಧಿಕಾರಿಗಳು ಕೂಡಲೇ ಅವರ ಮನವಿಯನ್ನು ಪರಿಗಣಿಸುವುದರ ಮೂಲಕ ಯಾವುದೇ ರೀತಿಯ ಒಂದು ಮನೆಗೆ ಸಂಬಂಧಪಟ್ಟಾಗ ಕೇಸು ಡಿಸ್ಪ್ಯೂಟ್ಸ್ ಏನೇ ಇರಲಿ ಅದನ್ನ ಹೊರತುಪಡಿಸಿ ನೀವು ಮೊದಲು ಅವರು ಕೊಡ್ತಕ್ಕಂಥದ್ದಕ್ಕೆ ಅಂದ್ರೆ ನೀರು ಕುಡಿಯೋ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೆ ಮುಂದಾಗಬೇಕು. ಈ ಮೂಲಕ ನಾವು ಈ ರೀತಿಯಲ್ಲಿ ನಿಮ್ಗೆಲ್ಲರಿಗೂ ಸಹ ನಾವು ಅಂದ್ರೆ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಂದ್ ವೇಳೆ ನೀವು ಇದೇ ರೀತಿಯಲ್ಲಿ ನೀವು ನಿರ್ಲಕ್ಷ್ಯ ಮಾಡಿ ಕುಡಿಯೋ ನೀರಿನ ಸಂಪರ್ಕವನ್ನು ಕೊಡದೇ ಇದ್ದ ಪಕ್ಷದಲ್ಲಿ ಖಂಡಿತವಾಗ್ಲೂ ಸಹ ನಾವು ಇಷ್ಟಕ್ಕೆ ಈ ಹೋರಾಟವನ್ನು ನಿಲ್ಲಿಸ್ತಕ್ಕಂಥದ್ದನ್ನ ಮಾಡಲ್ಲ. ಮುಂದಿನ ದಿನಗಳಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಆ ರಿಟ್ ಹಾಕುವುದರ ಮೂಲಕ ನಿಮಗೆ ನಿರ್ದೇಶನ ಕೊಡ್ತಕ್ಕಂಥ ಒಂದು ಕಾರ್ಯಕ್ಕೆ ಮುಂದಾಗಬೇಕಾಗತ್ತೆ. ಆ ರೀತಿಯ ಒಂದು ಬೆಳವಣಿಗೆಗೆ ಅವಕಾಶಗಳನ್ನು ಮಾಡಿಕೊಡ್ಬೇಡಿ. ದಯಮಾಡಿ ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ಟು ಎಲ್ಲರಂತೆ ಅವರು ಸಹ ಸಮಾಜದಲ್ಲಿ ನಾಗರಿಕರಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಮಾನ್ಯ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಮನವಿಯನ್ನು ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೆ ಈ ಥರ ಸಮಸ್ಯೆಗಳು ತಾಲೂಕು ಮಟ್ಟದಿಂದ ಬರ್ದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನಿಮ್ದಾಗಿರುತ್ತೆ ಅಂತೇಳಿ ಈ ಮೂಲಕ ಮನವಿಯನ್ನು ಸಲ್ಲಿಸ್ತೇನೆ.